ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಐಪಿಎಲ್ನಲ್ಲಿ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ಟಾಪ್ 10 ಟೀಮ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಟಾಪ್ 10ನೇ ಸ್ಥಾನದಲ್ಲಿ ಗುಜರಾತ್ ಟೈಟನ್ಸ್, 67 ಸಿಕ್ಸ್, 13 ಮ್ಯಾಚಸ್. ಟಾಪ್ 9ನೇ ಸ್ಥಾನದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್, 88 ಸಿಕ್ಸ್, 13 ಮ್ಯಾಚಸ್. ಟಾಪ್ 8ನೇ ಸ್ಥಾನದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್, 99 ಸಿಕ್ಸ್, 13 ಮ್ಯಾಚಸ್. ಟಾಪ್ 7ನೇ ಸ್ಥಾನದಲ್ಲಿ ರಾಜಸ್ಥಾನ್ ರಾಯಲ್ಸ್, 107 ಸಿಕ್ಸ್, 13 ಮ್ಯಾಚಸ್. ಟಾಪ್ 6ನೇ ಸ್ಥಾನದಲ್ಲಿ ಪಂಜಾಬ್ ಕಿಂಗ್ಸ್, 108 ಸಿಕ್ಸ್, 13 ಮ್ಯಾಚಸ್. ಟಾಪ್ 5ನೇ ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್, 122 ಸಿಕ್ಸ್, 13 ಮ್ಯಾಚಸ್. ಟಾಪ್ 4ನೇ ಸ್ಥಾನದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್, 125 ಸಿಕ್ಸ್, 13 ಮ್ಯಾಚಸ್. ಟಾಪ್ 3ನೇ ಸ್ಥಾನದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್, 135 ಸಿಕ್ಸ್, 14 ಮ್ಯಾಚ್. ಟಾಪ್ 2ನೇ ಸ್ಥಾನದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, 141 ಸಿಕ್ಸ್, 13 ಮ್ಯಾಚಸ್. ಟಾಪ್ 1ನೇ ಸ್ಥಾನದಲ್ಲಿ ಸನ್ರೈಸರ್ಸ್ ಹೈದರಾಬಾದ್, 146 ಸಿಕ್ಸ್, 12 ಮ್ಯಾಚಸ್.